ಲತಾ ಅನ್ನೋ ಹುಡುಗಿಗೆ ಕ್ಯಾನ್ಸರ್ ಪ್ರಾಬ್ಲಮ್ ಇದೆ. ಆ ಹುಡುಗಿಗೆ ಆರೋಗ್ಯ ಸುಧಾರಿಸ್ಬೇಕು, ಅವರು ಚೆನ್ನಾಗಾಗಬೇಕು. ಅವರು ಆರೋಗ್ಯ ವಿಷಯದಲ್ಲಿ ಕೇಳ್ಕೊಂಡಿದ್ದಾರೆ. ಅವ್ರಿಗೀಗ ಬಂದಿರುವಂಥ ಹೆಲ್ತ್ ಪ್ರಾಬ್ಲಮ್ನ ಆದಷ್ಟು ಬೇಗ ಸರಿ ಮಾಡಿಕೊಡಪ್ಪ. ಖಂಡಿತ ಒಳ್ಳೇದಾಗೇ ಆಗುತ್ತೆ. ರಾಯರು ಯಾವಾಗಲೂ ಅಂಥವ್ರ ಜೊತೆ ಇರ್ತಾರೆ. ಕೊಡಪ್ಪ, ಆ ಹೆಣ್ಮಕ್ಳಿಗೆ ಆಶೀರ್ವಾದ ಮಾಡಪ್ಪ. ಆರೋಗ್ಯ ಕೇಳ್ಕೊತಿದ್ದಾರೆ, ಹಣ ಆಸ್ತಿ ಏನು ಕೇಳ್ತಿಲ್ಲ ಹುಡುಗಿ. ನನ್ನ ಆರೋಗ್ಯ ಸರಿ ಹೋಗ್ಬೇಕು, ರಾಯರು ನನ್ನ ಮುಂಚೆಯಂತೆ ನನ್ನನ್ನು ಚೆನ್ನಾಗಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಕೊಡಪ್ಪ, ಯಾವ ಭಾಗದಿಂದನಾದರೂ ಆ ತಾಯಿಗೆ ಒಳ್ಳೇದು ಮಾಡ್ಬಿಡಪ್ಪ. ಯಾಕಪ್ಪ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಹಾಂ ರಾಯರೇ? ಲತಾ ಅವರೇ, ನಿಮಗೋಸ್ಕರ ರಾಯರ ಹತ್ರ ಹೂ ಪ್ರಸಾದ ಕೇಳಿದೆ. ರಾಯರು ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮ ಆರೋಗ್ಯ ಆದಷ್ಟು ಬೇಗ ಸುಧಾರಿಸುತ್ತೆ, ನೀವು ಮುಂಚೆಯಂತೆ ಚೆನ್ನಾಗಿ ಆಗ್ತೀರಾ. ಯಾಕೆಂದರೆ ರಾಯರೇ ಹೂ ಪ್ರಸಾದ ಕೊಟ್ಟಿದ್ದಾರೆ ಅಂದಮೇಲೆ ನೀವು ಇನ್ನು ಮುಂದೆ ತುಂಬ ಚೆನ್ನಾಗಿ ಆಗ್ತೀರಾ. ರಾಯರು ಒಳ್ಳೇದು ಮಾಡಲಿ, ನಿಮಗೆ ಇನ್ನಷ್ಟು ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ನಾನು ರಾಯರ ಹತ್ರನೂ ಕೂಡ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗ್ಲಮ್ಮ.